ಭಾರತೀಯ ಸೇವಾ ಸಮಿತಿಗೆ, ಸುಳ್ಳು ಹೇಳಿದವ್ರ ಮನೆಗೆ, ಸುಳ್ಳು ಹೇಳಿದವ್ರ ಮನೆ, ಸುಳ್ಳು ಹೇಳಿದವ್ರು ನಾಶ ಆಗೋಗ್ಲಿ.
ಯಾರು ಗಣೇಶ ಹಬ್ಬಕ್ಕೆ ಕಲೆಕ್ಷನ್ ಬಂದ್ರೆ ನಾವು ಚಿನ್ನಿ ಅಣ್ಣಂಗೆ ಫೋನ್ ಮಾಡಿದ್ರೆ 1 ರೂಪಾಯಿ ಕೊಡಬೇಡಿ ಅಮ್ಮ, ನಿಮ್ಗೇನು ಸುಮ್ಮನೆ ಬರಲ್ಲ, ದುಡ್ದಿದ್ದ ದುಡ್ಡು ಯಾಕೆ ಕೊಡ್ತೀರಿ, ಕಷ್ಟಪಟ್ಟು ಜೀವನ ಮಾಡಿ, ಒಬ್ರಿಗೆ ರೋಲ್ ಕಾಲ್ ಕೊಡಬೇಡಿ ಅಂತ ಹೇಳ್ಕೊಡೋ ಚಿನ್ನಿ ಅಣ್ಣ ಯಾರ ಹತ್ರ ದುಡ್ಡು ಇಸ್ಕೊಂಡಿದ್ರೆ ಸಾಕ್ಷಿ.
ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರನ್ನ ತುಳಿಬೇಕು, ಅವರನ್ನು ಮಟ್ಟ ಹಾಕಬೇಕು, ಅವರನ್ನು ಏನೇ ಮಾಡಿ ಅವ್ರ ಹೆಸರನ್ನ ಕೆಡಿಸ್ಬೇಕು ಅನ್ನೋದೇ ಜನಗಳ ಉದ್ದೇಶ ಜಾಸ್ತಿ ಇರುತ್ತೆ. ಆ ಒಂದು
ಭಾರತೀಯರ ಸೇವಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಹೂಡಿ ಚಿನ್ನಿಯವರು ಬೀದಿ ಬದಿ ವ್ಯಾಪಾರಿಗಳ ಬಳಿ ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ಪೊಲೀಸ್ ಜನಸಂಪರ್ಕ ಸಭೆಯಲ್ಲಿ ಹಲವರು ಮಾಡಿರುವ ಸುಳ್ಳು ಆರೋಪದ ವಿರುದ್ಧ ಬೀದಿ ಬದಿ ವ್ಯಾಪಾರಿಗಳು ಐಟಿಪಿಎಲ್ ರಸ್ತೆ, ಮಣಿಪಾಲ್ ಆಸ್ಪತ್ರೆ ಬಳಿ ಹಾಗೂ ವೈದೇಹಿ ಆಸ್ಪತ್ರೆ ಬಳಿ ಪ್ರತಿಭಟನೆ ನಡೆಸಿದರು.
ಭಾರತೀಯರ ಸೇವಾ ಸಮಿತಿಗೆ, ಭಾರತೀಯರ ಸೇವಾ ಸಮಿತಿಗೆ.
ಬಿಎಸ್ಎಸ್ ರಾಷ್ಟ್ರೀಯ ಅಧ್ಯಕ್ಷ ಹೂಡಿ ಚಿನ್ನಿ ಪ್ರತಿಕ್ರಿಯಿಸಿ, ಹಲವು ವರ್ಷಗಳಿಂದ ಬೀದಿ ಬದಿ ವ್ಯಾಪಾರಿಗಳ ಸಮಸ್ಯೆಗಳ ಪರವಾಗಿ ಹೋರಾಟ ಮಾಡಿಕೊಂಡು ಬರುತ್ತಿದ್ದು, ನನ್ನ ಹೆಸರಿಗೆ ಕಳಂಕ ತರಬೇಕೆಂಬ ಉದ್ದೇಶದಿಂದ ಸುಳ್ಳು ಆರೋಪ ಮಾಡಿರುವವರ ವಿರುದ್ಧ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು.
ಮಾಡ್ತಾರೆ ಅಂತ ಸುಳ್ಳು ಹೇಳಿಕೆಗಳನ್ನು ಕೊಟ್ಟು ನಮಗೆ ನಮ್ಮ ಹೆಸರಿಗೆ ಮಸಿ ಬಳಿಸುವಂಥ ಒಂದು ಕೆಟ್ಟ ಹೆಸರು ತರುವಂಥ ಕೆಲಸ ಇವತ್ತು ಜನ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ಹೇಳೋಕ್ಕೆ ಒಂದೇ ಬಯಸ್ತೀನಿ, ನೋಡಿ ಸ್ವಾಮಿ, ನಿಮ್ಮಲ್ಲಿ ಏನಾದರೂ ನಾವು ಎಲ್ಲಾದರೂ ಕೈ ಅಡ್ಡಿರೋದು, ಕೈ ಚಾಚಿರೋದು, ಏನಾದರೂ ಒಂದು ಭಿಕ್ಷೆ ಬೇಡಿರೋದು, ಸಾರ್ವಜನಿಕವಾಗಿ ಏನೋ ಎಲ್ಲ ತೊಂದರೆ ಕೊಟ್ಟು ಏನಾದರೂ ಒಂದು ನಯಾ ಪೈಸಾ ಯಾರ ಹತ್ರ ನಾವು ಕೈ ಅಡ್ಡಿದ್ರೆ, ಪ್ರೂಫ್ ಇದ್ದರೆ ನೀವು ತಗೊಬನ್ನಿ. ನಾವು ಏನು ಕಾನೂನು ಶಿಕ್ಷೆ ಕೊಡುತ್ತೆ ಅದಕ್ಕೆ ನಾವು ಶಿಕ್ಷೆಗೆ ನಾವು ಸದಾ ಸಿದ್ಧರಾಗಿರ್ತೀವಿ.
ಹೂಡಿ ವೈಟ್ಫೀಲ್ಡ್ ಸುತ್ತಮುತ್ತಲಿನ ಬೀದಿ ಬದಿ ವ್ಯಾಪಾರಸ್ಥರಿಗೆ ಯಾವುದೇ ಸಮಸ್ಯೆಯಾದರೆ ಹೂಡಿ ಚಿನ್ನಿಯವರು ಬಗೆಹರಿಸಿಕೊಡುತ್ತಾರೆ. ಇಂತಹ ವ್ಯಕ್ತಿಯ ವಿರುದ್ಧ ಆರೋಪ ಮಾಡಿರುವವರು ಕೂಡಲೇ ದಾಖಲೆ ಬಿಡುಗಡೆ ಮಾಡುವಂತೆ ವ್ಯಾಪಾರಸ್ಥರು ಆಗ್ರಹಿಸಿದರು.
ದುಡ್ಡು ಯಾಕೆ ಕೊಡ್ತೀರಿ, ಕಷ್ಟಪಟ್ಟು ಜೀವನ ಮಾಡಿ, ಒಬ್ರಿಗೆ ರೋಲ್ ಕಾಲ್ ಕೊಡಬೇಡಿ ಅಂತ ಹೇಳ್ಕೊಡೋ ಚಿನ್ನಿ ಅಣ್ಣ ಯಾರ ಹತ್ರ ದುಡ್ಡು ಇಸ್ಕೊಂಡಿದ್ರೆ ಸಾಕ್ಷಿ ತೋರಿಸ್ಲಿ. ಇಲ್ಲಿ ಕಣ್ಣ ಮುಚ್ಕೊಂಡು ಯಾರು ದುಡ್ಡು ಕೊಡ್ತಾ ಇದಾರೆ ಅಂತ ಹೇಳ್ಕೊತಾ ಇದಾರಲ್ಲ, ಅವ್ರ ಎದುರುಗಡೆ ಬಂದು ಧೈರ್ಯವಾಗಿ ನಾನು ಕೊಟ್ಟಿದ್ದೀನಿ ದುಡ್ಡು ಅಂತ ಹೇಳಿ, ಅದಕ್ಕೆ ನಾವು ಉತ್ತರ ಕೊಡ್ತೀರಿ. ನಮ್ಗೆ ಸಹಾಯ ಮಾಡ್ತಾ ಇದ್ದಾರೆ. ಜಾತಿ ಭೇದ ಭಾವ ಏನು ಇಲ್ಲದೆ, ಹಿಂದಿಯವರು, ಕನ್ನಡದವರು, ತೆಲುಗುವರು ಅಂತ ಭೇದ ಭಾವ ಇಲ್ಲದೆ ಸಹಾಯ ಮಾಡ್ತಾ ಇರೋ ಸಂಘ BSS ಸಂಘ. ಸಹಾಯ ಮಾಡ್ತಾ ಇರೋ ವ್ಯಕ್ತಿ ಚಿನ್ನಿ ಅಣ್ಣ. ದುಡ್ಡು ಸಂಪಾದನೆ ಮಾಡಕ್ ರೋಡಲ್ಲಿ ತಟ್ಟೆ ತೊಳ್ಕೊಂಡು ಜೀವನ ಮಾಡೋರ ಹತ್ರ ದುಡ್ಡು ಸಂಪಾದನೆ ಮಾಡೋ ಅವಶ್ಯಕತೆ ಹಣೆ ಬರ ಚಿನ್ನಿ ಅಣ್ಣನ್ಗಿಲ್ಲ.
ಕೆಲವು ಪುಂಡು ಪೋಖ್ರಿಗಳು ಏನು ಅವ್ರು ಚಿನ್ನಿಯವರು ಮಾಡೋ ಒಳ್ಳೆ ಕೆಲಸ ಮಾಡಿದ್ರು, ಅವರು ಲಂಚಗಳು ತಿಂದು ರೌಡಿ ಜಾಮ್ಗಳು ಮಾಡ್ತಾಯಿದ್ರು. ಆ ರೌಡಿ ಜಾಮ್ಗಳು ನಿಂತೋಗಿರೋದಕ್ಕೋಸ್ಕರ ಇವಾಗ ಚಿನ್ನಿಯವ್ರ ಮೇಲೆ ಆಪಾದನೆ ಹಾಕಿದ್ದಾರೆ. ಅವರು ಎಂಥವನೇ ಆಗಲಿ ಆಪಾದನೆ ಹಾಕಿರೋ ನಮ್ಗೆ ಗೊತ್ತಿಲ್ಲ, ಇದುವರೆಗೂ ಯಾರು ಹಾಕಿದ್ದಾರೆ ಏನು ಅಂತ ನಮ್ಗೆ ಗೊತ್ತಿಲ್ಲ. ಗೊತ್ತಿದ್ರೆ ನಾವು ಖಂಡಿತವಾಗಿ ಅವ್ರ ಮೇಲೆ ಉಗ್ರವಾದ ಹೋರಾಟ.
ಅಲ್ಲ, ಹೂಡಿ ಚಿನ್ನ ನಾವು ಬಂದಾಗ್ನಿಂದ ನಾವು ನೆಮ್ಮದಿಯಾಗಿ ಜೀವನ ಮಾಡ್ತೀರಿ. ಏನನ್ನ ನಾವು ಜಗಳ ಆದ್ರೆ ನಮ್ಗೆ ಪರಿಹಾರ ಕೊಡೋದು ಅವರೇ, ಬೈಯೋದು ಅವರೇ, ಕೂಡ ಹಾಕೋದು ಅವರೇ.
15 ವರ್ಷಗಳಿಂದ ಬೀದಿ ಬದಿ ವ್ಯಾಪಾರಿಗಳಿಗೆ ಎಲ್ಲ ರೀತಿಯಲ್ಲಿ ಅವ್ರಿಗೆ ರಕ್ಷಣೆ ಕೊಡೋದ್ರ ಮೂಲಕ ಅಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳು, ಸ್ಥಳೀಯ ರೌಡಿಸಮ್ ಮಾಡ್ತಾಯಿದ್ರು.
ಬಿಎಸ್ಎಸ್ ರಾಷ್ಟ್ರೀಯ ಅಧ್ಯಕ್ಷ ಹೂಡಿ ಚಿನ್ನಿ ಪ್ರತಿಕ್ರಿಯೆ ನೀಡಿದರು.
ಸ್ಥಳೀಯವಾಗಿ BBMP problem ಆಗಲಿ, ಅಲ್ಲಿ VPI industrial association ಆಗಲಿ, ಏನೋ ಇನ್ನಿತರ ಎಲ್ಲ ಇಲಾಖೆಗಳಿಂದ ಅವ್ರಿಗೆ ಸರ್ಕಾರದಿಂದ ಆದೇಶಗಳು ಕೊಟ್ಟು ಪೊಲೀಸ್ ಇಲಾಖೆ ಇನ್ನಿತರ ಎಲ್ಲ ರೀತಿಯಲ್ಲಿ ತೊಂದರೆಗಳು ಅನುಭವಿಸ್ತಾ ಇರ್ತಕ್ಕಂಥ ಬೀದಿ ಬದಿ ವ್ಯಾಪಾರಿಗಳಿಗೆ ಭಾರತೀಯರ ಸೇವಾ ಸಮಿತಿ ಸುಮಾರು 15 ವರ್ಷಗಳಿಂದ ಅವ್ರಿಗೆ ಎಲ್ಲ ರೀತಿಯ ಒಂದು ರಕ್ಷಣೆ ಕೊಟ್ಕೊಂಡು ಅವ್ರಿಗೆ ಲೈಸೆನ್ಸ್ಗಳು ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಆದೇಶ, ಹ್ಯಾಕರ್ ಝೋನ್ ಪ್ರಕಾರ ಅವ್ರು ಬದುಕೋದಕ್ಕೆ ರೈಟ್ಸ್ ಇದೆ ಅಂತೇಳಿ ನಾವು ಹೋರಾಟಗಳ ಮುಖಾಂತರ ಅವ್ರಿಗೆ ಪ್ರತಿಯೊಂದು ವಿಚಾರದಲ್ಲೂ ಏನೇ ಸಮಸ್ಯೆಗಳಾದ್ರೂ ಅವ್ರ ಜೊತೆಗೆ ನಾವು ಕೈ ಜೋಡಿಸ್ಕೊಂಡಿದ್ವಿ. ಸ್ಥಳೀಯವಾಗಿ ಕೆಲವು ಮುಖಂಡರುಗಳು, ಹೋರಾಟಗಾರರು, ಕೆಲವು ಸಂಘಟಿತರು, ಕೆಲವು ರಾಜಕಾರಣಿಗಳು ಉದ್ದೇಶಪೂರ್ವಕವಾಗಿ ನಮ್ಮ ಒಂದು ಹೆಸರಿಗೆ ಕಳಂಕ ತರಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಮಹದೇವಪುರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಹತ್ರ ವಸೂಲಿ ಮಾಡ್ತಾರೆ ಅಂತ ಸುಳ್ಳು ಹೇಳಿಕೆಗಳನ್ನು ಕೊಟ್ಟು ನಮಗೆ ನಮ್ಮ ಹೆಸರಿಗೆ ಮಸಿ ಬಳಸುವಂಥ ಒಂದು ಕೆಟ್ಟ ಹೆಸರು ತರುವಂಥ ಕೆಲಸ ಇವತ್ತು ಜನ ಮಾಡ್ತಾ ಇದ್ದಾರೆ. ಮಾನವೀಯತೆ ಇದ್ರೆ, ನಿಮ್ಮಲ್ಲಿ ತಾಕತ್ತಂತಿದ್ರೆ ನೀವು ಜನರ ಸೇವೆ ಮಾಡ್ರಿ, ಇಲ್ಲ ಮಾಡೋರ್ಗೆ ಬಿಡ್ರಿ. ಹಂಗಂತ ಹೇಳ್ಬಿಟ್ಟು ಬೇರೆಯವ್ರ ಕಾಲು ಎಳಿಯಕ್ಕೆ ಬರಬೇಡ್ರಿ. ಬಡವ್ರ ಪರವಾಗಿ ಸದಾ ನಾನು ಧ್ವನಿ ಎತ್ತೀನಿ. ನಾವು ಬದುಕಿರೋವರೆಗೂ ಜನರ ಸೇವೆ ಮಾಡೋದಕ್ಕೆ ಸಿದ್ಧರಾಗಿರ್ತೀವಿ. ಯಾವ ಪಕ್ಷಕ್ಕೂ ನಾವು ಬೆಂಬಲ ಕೊಡಲ್ಲ, ವಿರೋಧ ಮಾಡಲ್ಲ. ಆದರೆ ಜನರ ಬಡವರು ವಿರೋಧಕ್ಕೆ ಸಮಸ್ಯೆಗೆ ಏನಾದರೂ ಬಡವರಿಗೆ ತೊಂದರೆ ಕೊಟ್ಟರೆ ಮಾತ್ರ ಯಾವ ಪಕ್ಷ ಅಂತಲೂ ನೋಡಲ್ಲ, ಅವ್ರಿಗೆ ಬುದ್ಧಿ ಕಲಿಸುವಂಥ ಕೆಲಸ ಮಾಡ್ತೀವಿ. ಯಾವ ರಾಜಕಾರಣಿನೂ ಬಿಡಲ್ಲ, ಯಾವ ಅಧಿಕಾರಿಗಳಿಗೂ ಬಿಡಲ್ಲ. ಬಡವ್ರ ಪರವಾಗಿ ಬಡವರಿಗೆ ಅನ್ಯಾಯ ಆಗೋ ರೀತಿ ಎಲ್ಲೇ ಇರಲಿ ನಾವು ಅವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡೋದು ನಮ್ಮ ಧರ್ಮ, ನಮ್ಮ ಕರ್ತವ್ಯ, ನಮ್ಮ ಒಂದು ಸಂವಿಧಾನ.